ಗಟ್ಟಿದ್ದವ್ರೆ ಬಿಟ್ಟು ಹೋಗ್ಬಿಟ್ರು. ಈ ಥರ ಬಿಟ್ಟು ಹೋದ್ರೆ ಮನುಷ್ಯಾಗೆ. Hello guys, welcome back to our channel. Friends, ಬರ್ರಿ ಇವತ್ತಿನ ಬ್ಲಾಗನ್ನು ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗನ್ನು ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಸೊ ಬರ್ರಿ ಫ್ರೆಂಡ್ಸ, ಇವತ್ತಿನ ಬ್ಲಾಗಲ್ಲಿ ಏನು ವಿಶೇಷತೆ ಐತಂತ ನೋಡೋಣ ರೀ. ವಿಶೇಷತೆ ಅನ್ನೋಕ್ಕಿಂತ ಸೊ ಒಬ್ಬರು ಸಬ್ಸ್ಕ್ರೈಬರ್ ಒಂದು ಕಮೆಂಟ್ ಹಾಕಿದ್ರಿ, ಏನಂತ, ಸೊ ನಿಮ್ಮ ಕಾಕನ ಏನು ಫೋಟೋನೂ ಹಾಕಲಿಲ್ಲ, ಮತ್ತು ನಿಮ್ಮ ಲಾಲಾಗೆ ಯಾಕೆ ಜಾಸ್ತಿ ತೋರಿಸ್ತಾ ಇಲ್ಲ ಅಂತಂದು ಹಿಂಗೆ ಕೇಳ್ತಾ ಇದ್ರಿ. ಯಾಕಂದ್ರೆ ಅವ್ರಿಗೆಲ್ಲ ಕ್ವಶನ್ಗೆ ನಾನು ಆನ್ಸರ್ ಮಾಡ್ಬೇಕಲ್ರಿ. ಅದ್ರ ಸಂಬಂಧ ನಾನು ಈಗ ಅದರಲ್ಲೂ ನಾನು ಆನ್ಸರ್ ಮಾಡಿಬಿಟ್ರೆ ಗೊತ್ತಾಗಲ್ಲ ಸರಿಯಾಗಿ ಅಂತಂದು ಮತ್ತು ನಾನು ಈ ವಿಡಿಯೋದಾಗೆ ನಾನು ಹೇಳ್ಬೇಕಂತಂದು ಅಂದ್ಕೊಂಡೆ. ಸೊ ಏನಪ್ಪ ಅಂದ್ರೆ ಈಗ ನಮ್ಮ ಕಾಕ ಅಂತೂ ತೀರ್ಕೊಂಡು ಇವತ್ತಿಗೆ ಇಲ್ಲ ಇಲ್ಲ ಅಂದರೂ 22 ದಿನ ಏನೋ ಆಗೈತ್ರಿ. 22 ದಿನದ ಮ್ಯಾಲೆ ಹೆಂಗೆ ಹೋತೋ ಗೊತ್ತಿಲ್ಲ ರೀ ಫ್ರೆಂಡ್ಸ. ಆದರೂ ಹೆಂಗೋ ಜೀವಿಸ್ತಾ ಇದೀವಿ ನೋಡ್ರಿ. ತಿನ್ನಂಗೆ ತಿಂತೀವಿ, ಉಣ್ಣಂಗೆ ಉಣ್ತೀವಿ. ಮತ್ತು 3 ದಿನದ ಕಣ್ಣೀರು ಅಂತಾರಲ್ರಿ, ಅದನ್ನು ನಿಜವಾಗ್ಲೂ ಅದು ದೊಡ್ಡರು ಹೇಳೋದು ಸುಳ್ಳು ಅಲ್ರಿ, ನಿಜಾನ. ಯಾವ ಥರ ಮರೆಸ್ಬಿಡ್ತಾನೆ ನೋಡ್ರಿ ಆ ದೇವರು. ಇದ್ದಿದ್ದ ಮನುಷ್ಯನ ಮರೆಸ್ಬಿಡ್ತಾನೆ, ಬಟ್ ಅವ್ರ ನೆನಪು ಮಾತ್ರ ಸಾಯೋ ತನಕನ ಇಡ್ತಾನೆ ಆ ದೇವರು. ಈಗ ನಮ್ಮ ಚಿಕ್ಕಮ್ಮಗೆ ಜಾಸ್ತಿ ನಾನು ಈಗ ತೋರ್ಸೋಕೆ ಆಗಂಗಿಲ್ಲ ರೀ, ಯಾಕಂದ್ರೆ ನಿಮ್ಗೆ ಗೊತ್ತಿದ್ದಿದ್ದು ಮಾತೈತಿ. ಯಾಕೆ ಈಗ ಗಂಡ ಸತ್ರೆ ಈಗ ಹೆಣ್ಮಕ್ಳಿಗೆ ಯಾವ ಥರ ನೋಡ್ತಾರ ಅನ್ನೋದು ನಿಮ್ಗೆ ಗೊತ್ತಿರೋ ಮಾತೈತ್ರಿ. ಈಗ ಒಬ್ಬೊಬ್ಬರು ಏನೇನೋ ತಿಳ್ಕೊತಾರ. ಅದ್ರ ಸಂಬಂಧ ನಾನೀಗ ವಿಡಿಯೋದಾಗ ಜಾಸ್ತಿ ಜನ ನೋಡ್ತಿರ್ತಾರ, ಅವ್ರಿಗೆ ನಾನು ಏನು ಅವ್ರಿಗೆಲ್ಲ ಏನು ಆಗಬಾರ್ದು ಅಪಶಕುನ ಅಂತಂದು ಅವರು ತಿಳ್ಕೊಬಾರ್ದು. ಯಾಕಂದರೆ ನೀವು ಮಾಡೋ ಒಂದೊಂದು ಕಮೆಂಟಿಂದ ನಮ್ಮ ಮನ್ಯಾಗೂ ಒಂಚೂರು ಖುಷಿ ಆಗಬೇಕು ಹೊರತು ಅದು ನೋವು ಆಗಬಾರ್ದಲ್ರಿ. ಅದ್ರ ಸಂಬಂಧ ನಾನು ಈಗ ಜಾಸ್ತಿ ನಾನು ತೊಗೊಳಂತಿಲ್ಲ. ನಮ್ಮ ಲಾಲನ ಪರಿಸ್ಥಿತಿನೂ ನಾವು ನಮ್ಮ ಚಿಕ್ಕಮ್ಮಾಗ ಲಾಲ ಅಂತಂದು ಕರ್ತೀವಿ, ನಾನು ಲಾಲ ಅಂತಲೇ ಹೇಳ್ತೀನಿ. ಯಾಕಂದ್ರೆ ನಮ್ಗೆ ಅದು ಚಿಕ್ಕಮ್ಮ ಚಿಕ್ಕಮ್ಮ ಅನ್ಕೊಂತ <laughs> ಇದಾಗಂಗಿಲ್ಲ, ಲಾಲ ಲಾಲ ಅಂದ್ರೆ ಗುಡ್. ಈಗ ಅವ್ರದ್ದು ನಮ್ಮ ಚಿಕ್ಕ ಲಾಲಂದು ಸ್ವಲ್ಪ ಆರೋಗ್ಯನೂ ಸರಿ ಇಲ್ಲರಿ. ಯಾಕಂದ್ರೆ ಫಸ್ಟ್ ಒಂದು ಸಲ ಈಗ ಅವ್ರಿಗೆ ಉಳಿಯೋ ಭರವಸೆ ಕೊಟ್ಟಿದ್ದಿಲ್ಲ ರೀ, ಆ ಥರ ಆಗಿದ್ರು ನಮ್ಮ ಲಾಲ. ಈಗಿನ ಪರಿಸ್ಥಿತಿನೂ ಹಂಗೆ ಐತ್ರಿ. ಇದ್ದಿದ್ದು ಬಲಗೈ ಹಂಗೆ ನಮ್ಮ ಕಾಕ ಇದ್ರೆ ಎಲ್ಲ ಬಿಟ್ಕೊಟ್ಟು ಹೋಗ್ಬಿಟ್ರೆ ಅಚಾನಕ್ ಸಾವು ರೀ ಅವ್ರದ್ದು. ನಿಜವಾಗ್ಲೂ ಅದನ್ನು ಊಹಿಸ್ಕೊಳ್ಳೋಕ್ಕೂ ನಮ್ಗೆ ಆಗ್ತಿಲ್ಲ ರೀ. ಇವತ್ತಿನವರೆಗೂ ನಾವು ಅವತ್ತನ್ನು ನೆನೆಸ್ಕೊಂಡ್ರೆ ಅದಾರ ಬಿಡು, ಇನ್ನೂ ಅದಾರ ನಮ್ಮ ಕಾಕ ಇಲ್ಲೇ ಇದಾರೆ ಬಿಡ ಅಂತಂದು ಅನ್ನಂಗೆ ಹಿಂಗೆ ಅನ್ಗಾಗತ್ತೈತ್ರಿ. ಮನ್ಯಾಗೂ ಹೋದ್ರು ಒಂಚೂರು ನಮಗೆ ಇದಾಗತ್ತಿಲ್ಲ ರೀ. ಎಲ್ಲೇ ಹೋಗ್ಯಾರ ಬಿಡು, ಎಲ್ಲಾರ ಅಡ್ಡಾಡಕ್ಕೆ ಹೋಗಿರ್ಬೇಕು ಅಂತಂದು ಈ ಥರ ಅನ್ಸಾಕತ್ತೈತ್ರಿ. ಬಟ್ ಅದು ಹೆಂಗೆ ಅವ್ರಿಗೆ ಇದು ಆತ ಗೊತ್ತಿಲ್ಲ ರೀ. ಅದು BP low ಏನೋ ಆಗಿತ್ತಂತ್ರಿ ಜಾಸ್ತಿ. ಅದ್ರಾಗ ಒಂಚೂರು ಡ್ರಿಂಕ್ಸ್ ಮಾಡ್ತಿದ್ರು. ಡ್ರಿಂಕ್ಸ್ ಮಾಡೋದ್ರಿಂದ ಏನು ಊಟ ಮಾಡಿದ್ದಿಲ್ವೋ ಏನೋ ಗೊತ್ತಿಲ್ಲ ರೀ. ಅದನ್ನು ಮತ್ತೊಂದು ಸ್ವಲ್ಪ ಜಾಸ್ತಿ ಆಗಿ ಅವ್ರಿಗೆ BPನ ಒಮ್ಮಕ್ಲೆ ಕಮ್ಮಿ ಆಗಿ ಸಡನ್ ಈ ಥರ ಇನ್ಸಿಡೆಂಟ್ ಆತ್ರಿ. ನಮಗೂ ಏನು ಊಹಿಸ್ಕೊಲಾರ್ದಂಗೆ ಆಗ್ಬಿಡ್ತ್ರಿ ಇದು. ಆವತ್ತಿನ ದಿನಕ್ಕೆ ನಾವು ಹಬ್ಬ ಮಾಡಾಕತ್ತಿದ್ವಿ, ಬಟ್ ಹಬ್ಬ ಮಾಡೋದು ಬಿಟ್ಕೊಟ್ಟು ನಾವು ಎಲ್ಲ ಬಂದು ಮಾಡಿಬಿಟ್ಟು ಮತ್ತು ವಾಪಸ್ ಹೋದ್ವಿ ರೀ. ಏನು ಮಾಡೋಕ್ಕಾಗಂಗಿಲ್ಲ ರೀ. ಯಾಕಂದ್ರೆ ಎಲ್ಲ ಈಗ ಅವರು ಮುಂದೆ ಹೋದ್ರೆ ನಾವು ಹಿಂದೆ ಹೋಗ್ಬೇಕು, <laughs> ಯಾವತ್ತಿದ್ರೂ ಹಿಂದೆ ಹೋಗ್ಲೇಬೇಕು ರೀ. ಬಟ್ ಇನ್ನೊಂದು ಏನಪ್ಪ ಅಂದ್ರೆ, ಕೆಲವೊಬ್ರು ಕೇಳ್ತಾ ಇದ್ರೆ ನಿಮ್ಮ ಕಾಕ ಹೆಂಗಿದಾರ ಏನು ಅಂತಂದು. ಬಟ್ ಅವ್ರ ಫೋಟೋ ಎಲ್ಲ ಇಲ್ಲ ನನ್ನ ಹತ್ರ. ನಾನು ಒಂಚೂರು ಅಂದರೆ ಆವತ್ತಿನ ದಿನ ಒಂದು ಫೋಟೋ ತಕ್ಕೊಂಡಿದ್ದೆ, ಬಟ್ ಮನ್ಯಾಗೆಲ್ಲ ಒದ್ರಾಡಕೊಂಡ್ರು. ಒಂದೇನ ಎರಡು ಫೋಟೋ ತಕ್ಕೊಂಡಿದ್ದೆ ಮಲಗಿಸ್ದಾಗ. ಅದನ್ನು ನಾನು ಮಧ್ಯಾಹ್ನ ಮ್ಯಾಗ ಹೋಗಿದ್ವಿ ನಾವು. ಅದನ್ನೆಲ್ಲ ಬಿಳೇದು ಇದು ಅರ್ವಿ ಹಾಕಿ ಎಲ್ಲ ಮಲಗಿಸ್ತಾರೆ ನೋಡ್ರಿ. ಸೌಂಡ್ ಕೇಳ್ಸಾಕತ್ತೈತಿ ಇಲ್ವೋ, ಹೊರಗಿನ ಸೌಂಡೇ ಜಾಸ್ತಿ ಕೇಳಾಕತ್ತೈತಿ. ಅದನ್ನೇ ಒಂದೆರಡು ಫೋಟೋ ತೊಗೊಂಡಿದ್ದೆ. ಬಟ್ ನಮ್ಮ ಮನ್ಯಾಗ ಬೈದ್ರಿ, ಆದರೂ ಅದನ್ನೆಲ್ಲ ತೊಗೋಬಾರ್ದು, ಹಾಗೆಲ್ಲ ಮಾಡಬಾರ್ದು, ಬೇಡ ಅಂತಂದು ಅದನ್ನು ನಾನು ಡಿಲೀಟ್ ಮಾಡಿಬಿಟ್ಟೆ. ಡಿಲೀಟ್ ಮಾಡಿದಾಗ ನನಗೆ ಅದನ್ನು ಫೋಟೋನ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ ರೀ. ಆಮೇಲೆ ಯೂಟ್ಯೂಬ್ನು ಆ ಥರ ತೊಗೊಳೋಂಗೂ ಇಲ್ಲ. ಸೊ ಆಮೇಲೆ ಏನು ಮಾಡ್ಕದೆ ಅಂದ್ರೆ, ನಾನು ಡಿಲೀಟ್ ಮಾಡಿದ್ದ ಫೋಟೋಸ್ ಎಲ್ಲ ನಿನ್ನೆ ಅದು ರಿಕವರ್ ಆತು ರೀ. ನನ್ನ ಫೋನ್ ಅಪ್ಡೇಟ್ ಆದಮೇಲೆ ಅದು ಫೋಟೋಸ್ ಎಲ್ಲ ಬ್ಯಾಕಪ್ ಆದವು. ಬ್ಯಾಕಪ್ ಆದಮೇಲೆ ಮತ್ತು ಆ ಫೋಟೋಸ್ ಎಲ್ಲ ಬಂದವು ರೀ. ಹಾಕೋಕೆ ಮಾತ್ರ ನಂಗೆ ನಿಜವಾಗ್ಲೂ ಹೆದರಿಕೆ ಆಗತ್ತೈತಿ. ಅದನ್ನೆಲ್ಲ ಹಾಕ್ಬೋದಾ ಇಲ್ವಾ ಅನ್ನೋದು ನಂಗೆ ಗೊತ್ತಿಲ್ಲ. ಬಟ್ ನೀವು ಕೇಳಿದ್ಕೆ ಮಾತ್ರ ನಾನು ಇದೊಂದು ಫೋಟೋ ನಾನು ಹಾಗೆ ಥಂಬ್ನೇಲ್ ಮೇಲೆ ಆಗಲಿ, ಸೊ ಸ್ವಲ್ಪ ವೀಡಿಯೋದ್ರಾಗ ಆಗಲಿ ಒಂಚೂರು ನಾನು ತೊಗೊತೀನಿ. ಅದನ್ನು ನೋಡಿರಿ, ನಿಮಗೂ ಗೊತ್ತಾಗತ್ತೆ ಏನು ಅಂತ ಅನ್ನೋದು. ಸೊ ಹಾಗೇನಾದ್ರೂ ತಪ್ಪಿದ್ರೆ ನಂಗೆ ಅದು ಕೂಡ ಹೇಳ್ರಿ ನೀವು. ಯಾಕಂದ್ರೆ ನಮಗೂ ಅಷ್ಟೇನು ಗೊತ್ತಿರಂಗಿಲ್ಲ ಅದನ್ನ ಹಾಕಬೇಕು ಇಲ್ವೋ ಅಂತಂದು. ಯಾಕಂದ್ರೆ ನೀವು ಹೇಳಿದ್ರೆ ಮಾತ್ರ ನನಗೂ ಕೂಡ ಗೊತ್ತಾಕೈತಿ. ನಾನು ಮನ್ಯಾಗ ಒಬ್ಳೆ ಏನು ಸಜೆಸ್ಟ್ ಕೊಡಬೇಕು, ನಾ ಏನು ಸಜೆಸ್ಟ್ ಮಾಡ್ಕೋಬೇಕಪ್ಪ, ನಾ ಏನು ಅರ್ಥ ಮಾಡ್ಕೋಬೇಕು, ಅರ್ಥ ಮಾಡ್ಕೊಲಾರ್ದಂಗೂ ಐತಿ. ಆ ಥರನೂ ಇರ್ತಿರ್ತೈತೆ ರೀ ಪರಿಸ್ಥಿತಿ. ಅದ್ರ ಸಂಬಂಧ ನಾನು ಹೆಂಗೆ ಇದು ಆಕೇತೋ ಗೊತ್ತಿಲ್ಲ, ಬಟ್ ನಾನು ಹಾಕ್ತೀನಿ ಥಂಬ್ನೇಲ್ ಮೇಲೆ ಬಂದ್ರೆ ಅದು ಯೂಟ್ಯೂಬ್ ಏನಾರು ಸಜೆಸ್ಟ್ ಕೊಟ್ರೆ ಮಾತ್ರ ನಾನು ಇದನ್ನು ಹಾಕ್ತೀನಿ, ಇಲ್ಲಿಕ್ರಿಲ್ಲ. ಯಾಕಂದ್ರೆ ಇಂಥವೆಲ್ಲ ಮಾತ್ರ ಅದನ್ನು ತೊಗೊಳಂಗಿಲ್ಲ ರೀ ಯೂಟ್ಯೂಬ್. ಆವತ್ತಿನ ದಿನಕ್ಕೆ ನಾನು ಒಂದು ಶಾರ್ಟ್ ವೀಡಿಯೋ ತೊಗೊಂಡ್ರು ಕೂಡ ನಾನು ಅದನ್ನು ಒಂಥರ ಡಿಲೀಟ್ ಮಾಡ್ತ್ರಿ, ವೀಡಿಯೋಸ್ನೇ ಡಿಲೀಟ್ ತೊಗೊಂತು. ಅದ್ರ ಸಂಬಂಧ ಇದನ್ನು ಹಾಕಕ್ಕೆ ಒಂಥರ ಮುಜುಗರ ಮುಜುಗರ ಅನ್ನಕ್ಕಿಂತ ಒಂಥರ ಅನ್ನಿಸ್ತೈತ್ರಿ. ಬಟ್ ನೋಡೋಣ, ಹಾಕಿ ನೋಡ್ತೀನಿ ರೀ. ನೋಡಿರಿ ಫ್ರೆಂಡ್ಸ, ಗೊತ್ತಾಗ್ತೈತಿ. ಏನಾದರೂ ತಪ್ಪಿದ್ರೆ ಮತ್ತು ನಂಗೆ ಕಮೆಂಟ್ ಮೂಲಕ ಹೇಳ್ರಿ ಹಿಂಗೆ ಅಂತಂದು. ಆವಾಗ ನೋಡಿರಿ ನಮ್ಮ ಕಾಕ ಹೆಂಗೆ ಮಲ್ಕೊಂಡ್ರ ನೋಡಿ ಬೇಜಾರಾಕೈತ್ರಿ.
ಅವ್ರು ಮಲ್ಗಿದ್ದು ನೋಡಿ ಹಿಂಗೆ ಮಲ್ಕೊಂಡ್ರ ಬಿಡಪ್ಪ, ನಮ್ಮ ಕಾಕ ಏನು ಆಗಿಲ್ಲ ಬಿಡ, ಮಲ್ಕೊಂಡಿರ್ಬೇಕಂತಂದು ಈ ಥರ ಅನಿಸೈತ್ರಿ ಆವತ್ತಿನ ದಿನಕ್ಕೆ ನಮ್ಗೆ. ನಿಜವಾಗ್ಲೂ ಅದನ್ನು ನೋಡಿ ಭಾಳ ಬೇಜಾರಾಕ್ಕೈತ್ರಿ. ಮನ್ಯಾಗೇನು ನನ್ನ ತಮ್ಮ ಅದಾನ, ನಮ್ಮ ತಂಗಿ ಅಂತೂ ಗಂಡನ ಮನ್ಯಾಗ ಅದಾಳ್ರಿ. ಆದ್ರೆ ನಮ್ಮ ತಮ್ಮ ಒಬ್ಬ ಅದಾನ್ರಿ, ಅವನು ಒಂದು ಕೈಯಿಂದ ಎರಡು ಕೈ ನಾಲ್ಕು ಕೈ ಮಾಡ್ಬೇಕು ನಾವು. ಅವನು ಒಂಚೂರು ಸರಿ ತಂದು ದುಡಿದ್ರೆ ಎಲ್ಲ ಮಾಡ್ಬೇಕಂತಂದು ನಾವು ಎಲ್ಲ ಅನ್ಕೊಂತೀವಿ ರೀ. ನಮ್ಮ ಚಿಕ್ಕಮ್ಮನ ಪರಿಸ್ಥಿತಿನೂ ಭಾಳ ಕೆಟ್ಟೈತಿ. ಆದರೂ ನಾನು ಒಂದೊಂದು ಸಲ ಏನೇನೋ ಹೋಗಿ ಬಂದು ಬರ್ತಿರ್ತೀನಿ ಏನು, ಬಟ್ ಅವರೇ ಗಟ್ಟಿದ್ದವರೇ ಬಿಟ್ಟು ಹೋಗ್ಬಿಟ್ರು. ಈ ಥರ ಬಿಟ್ಟು ಹೋದ್ರೆ ಮನುಷ್ಯಾಗೆ ನಮ್ಗೆ ಈ ಥರ ನೋವು ಆಗತೈತಿ. ಬಟ್ ನಮ್ಮ ಚಿಕ್ಕಮ್ಮಗೆ ಎಷ್ಟು ಇದು ಆಗಿರಕ್ಕಿಲ್ಲ ರೀ, ಆದರೂ ಹೇಳ್ಕೊಳಂಗಿಲ್ಲ ರೀ ಅವರು. ಮತ್ತು ನಕ್ಕೊತಾನೆ ಇರ್ತಾರೆ, ಆಮೇಲೆ ಅಳ್ಕೊತ ಕೂತು ಬಿಡ್ತಾರೆ. ಆ ಥರ ಯಾರಿಗೂ ನಿಜವಾಗ್ಲೂ ಅದನ್ನು ನಾವು ನಂಬಕನ ಆಗೋಲ್ದ್ರಿ ನಮ್ಗೆ. ಅದು ನಮ್ಮ ಚಿಕ್ಕಮ್ಮ ಹೇಳಾಕತ್ತಾರ ಫೋನ್ ಹಚ್ಚಿ, ಹಿಂಗಾಗೈತಿ ನಿಮ್ಮ ಕಾಕ ಬಿಟ್ಟು ಹೋದ, ನಿಮ್ಮ ಕಾಕ ಬಿಟ್ಟು ಹೋದರು ಅಂತಂದು. ನಮ್ಗೆ ಅದನ್ನ ಎದ್ಯಾಗ ಇದು ಹೊಡ್ದಂಗೆ ಆಗ್ಬಿಡ್ತ್ರಿ ನಮ್ಗೆ, ಸಿಡಿಲು ಹೊಡ್ದಂಗೆ ನಿಜವಾಗ್ಲೂ. ಹೆಂಗೆ ನಂಬ್ಬೇಕು ನಾವು? ಒಂದೊಂದು ಸಲ ಸುಳ್ಳು ಆಗ್ತಿರ್ತೈತಿ, ಪ್ರೆಗ್ನೆಂಟ ಬಿದ್ದಿರ್ಬೇಕು ಬಿಡು ಆ ಥರನೂ ಅಂತಂದು ನಾವು ಅಂದ್ಕೊಂಡ್ವಿ. ಬಟ್ ಈ ಥರ ಆಗುತ್ತಂತಂದು ಗೊತ್ತಿಲ್ಲ. ನಮ್ಮ ಕಣ್ಣು ಮುಂದೆ ಇಲ್ಲೇ ಅಡ್ಡಾಡ್ತಿದ್ರು ರೀ, ನಾವು ಇಲ್ಲಿ ನಾನು ನೋಡ್ತಿದ್ದೆ. ಏನೋ ಕೆಲಸ ಕರೆದ್ರೂ ಬರ್ತಿರಲಿಲ್ಲ. ಇಲ್ಲ ನನ್ನ ಮನೆಗೆ ಹೋಗ್ಬೇಕು ಹೋಗ್ಬೇಕಂತಂದು ಹೋಗ್ತಿದ್ರು. ಲಾಸ್ಟ್ ಟೈಮ್ ನಮ್ಮ ಮನೆಗೆ ಬಂದು ಊಟ ಮಾಡಿಕೊಂಡು ಹೋಗ್ಯಾರ. ನಾನು ಚಪಾತಿ ಕೊಟ್ಟು ಕಳಿಸಿದ್ದೆ ರೀ, ಅದೇ ಲಾಸ್ಟ್ ಅವ್ರು ಚಪಾತಿ ತಿಂದಿದ್ದು. ಅದ್ರಾಗ ಗಂಜಿ ಎಲ್ಲ ಕುಡಿದು ಈ ಥರ ಅವ್ರ ಪ್ರಾಣ ಪಕ್ಷಿನೇ ಹಾರೋಯ್ತು. ಅದನ್ನೆಲ್ಲ ನಾವು ಹೇಳ್ಕೊತ ಕುತ್ಕೊಂಡ್ರು ನಮಗೂ ಇದು ಅನ್ಸಂಗಿಲ್ಲ ರೀ, ಬೇಜಾರು ಅನಿಸ್ತೈತಿ, ಭಾಳ ಬೇಜಾರು. ನಮ್ಮ ಮನ್ಯಾಗೂ ಹಿಂಗೆ ಆಗೈತೇನಪ್ಪ ಅನ್ನಂಗೆ ಆಗೈತಿ. ಆದ್ರೆ ಏನು ರೀ ಮನ್ಯಾಗ ಎಲ್ಲೋ ಹೋಗಿರ್ಬೇಕು ಬಿಡ ನಮ್ಮ ಕಾಕ, ಎಲ್ಲಾರ ಅಡ್ಡಾಡಕ್ಕೆ ಹೋಗಿರ್ಬೇಕು ಅನ್ನಂಗೆ ಆಗೈತೆ ರೀ ನಮ್ಗೆ. ಅವ್ರು ಸತ್ತಾರ ಅನ್ನೋದು ನಮ್ಗೆ ಇದು ಆಗೋಲ್ದ್ರಿ ನಮ್ಗೆ. ಮನ್ಯಾಗ ಎಲ್ಲೇ ಹೋಗಿರ್ಬೇಕು ನಮ್ಮ ಕಾಕ, ಅಡ್ಡಾಡಕ್ಕೆ ಹೋಗಿರ್ಬೇಕು, ಇಲ್ಲಿಕ್ರ ಕೆಲ್ಸಕ್ಕೆ ಹೋಗಿರ್ಬೇಕು ಅನ್ನಂಗೆ ಈ ಥರ ನಮ್ಗೆ ಇದಾಗ ಫೀಲ್ ಆಗಾಕತ್ತೈತೆ ರೀ ಮನ್ಯಾಗೆಲ್ಲ. ಆದ್ರೆ ಮನೆಗೆ ಹೋದ್ಮೇಲೆ ದಿನೇ ದಿನೇ ಹಾಗೆ ಹೋಗ್ತೈತಲ್ರಿ. ಎಲ್ಲಿ ಹೋಗ್ಯಾರ ಏನೋ ಬಿಟ್ಕೊಟ್ಟು, ಎಲ್ಲಿ ಹೋಗ್ಯಾರ ನಮ್ಮ ಚಿಕ್ಕಮ್ಮನ ಬಿಟ್ಕೊಟ್ಟು ನಮ್ಮ ಕಾಕ ಅನ್ನಂಗೆ ಆಗ್ಬಿಡ್ತೈತೆ ರೀ. ಬೇಜಾರಾಗ್ತೈತೆ ರೀ ಅದನ್ನೆಲ್ಲ ನೆನೆಸ್ಕೊಂಡ್ರೆ. ಆದರೂ ನಾ ಒಂದು ಫೋಟೋ ಹಾಕ್ತೀನಿ ರೀ, ನೋಡಿರಿ. ಏನಾದರೂ ಅದ್ರಾಗ ತಪ್ಪಿದ್ರೆ ನಂಗೆ ಕ್ಷಮಿಸ್ಬಿಡ್ರಿ ಫ್ರೆಂಡ್ಸ. ಅಂಥವೆಲ್ಲ ಹಾಕಬೇಡ, ಹಾಕಬಾರ್ದು ಅಂದ್ರೆ ಹಾಕಲ್ಲ, ನಾನು ಮತ್ತೆ ಡಿಲೀಟ್ ಮಾಡಿಬಿಡ್ತೀನಿ.
ಮೊನ್ನೆ 20 ದಿನ ಐತ್ರಿ, 20 ದಿನ ಎಲ್ಲ ಮಾಡಿ ಬಂದೆ. ಅದನ್ನು ಹೇಳ್ಬೇಕಾಗಿತ್ತು ರೀ ನಾನು, ಅದನ್ನ ಏನು ಹೇಳಿಲ್ಲ. ಅಂದ್ರೆ 20 ದಿನದ್ದು ನಾವು ಸಜ್ಜಕ ಚಪಾತಿ ಮಾಡ್ತೇವೆ, ಅದು ಹೊರಗಿಂದ ಹೊರಗೆ ಮಾಡ್ತೇವೆ. ಅಂದರೆ 20 ದಿನಕ್ಕೆ 2 ದಿನ ಕಮ್ಮಿ ಇರ್ಬೇಕು ರೀ. ಈಗ 40 ದಿನ ಬರೋದೈತ್ರಿ. 40 ದಿವ್ಸದ್ದು 40 ಥರದ್ದು ಐಟಮ್ಸ್ ಮಾಡ್ಬೇಕು ನಾವು, ಒಂದು ಕಮ್ಮಿ ಇರಬಾರ್ದು. ಅದ್ರಾಗ 39 ಸಹಿತ ಇರಬಾರ್ದು ರೀ, ಅದು 40 ಇರ್ಬೇಕು. ಈಗ 22, 23ನೇ ತಾರೀಕಿಗೆ ಅವ್ರದ್ದು 40 ದಿವ್ಸದ್ದು ಐತ್ರಿ ದಿವಸ. ಮೊನ್ನೆ 20 ದಿವ್ಸಕ್ಕೆ 18, ಅಂದ್ರೆ 20 ದಿವ್ಸಕ್ಕಂದ್ರೆ 2 ದಿನ ಕಮ್ಮಿ ಇರ್ಬೇಕು ರೀ. 18 ದಿವ್ಸಕ್ಕೆ ನಾವು ಹೊರಗಡೆನ ಸಜ್ಜಕ ಆಮೇಲೆ ಚಪಾತಿ ಎಲ್ಲ ಮಾಡಿ ಅದನ್ನೆಲ್ಲ ಹೊರಗಡೆನ ಓದ್ಕಿ ಮಾಡಿಸಿ ಹೊರಗಿಂದ ಹೊರಗನ ತಿಂದು ಅದನ್ನು ಖಾಲಿ ಮಾಡ್ಬೇಕು ರೀ. ಆ ಥರ ಮಾಡಿದ್ವಿ ಮೊನ್ನೆ ಎಲ್ಲ ಹೋಗಿದ್ದೆ ರೀ. ಹೋಗೆಲ್ಲ ಅದನ್ನೇ ವೀಡಿಯೋಸ್ ಎಲ್ಲ ತೋರಿಸಿದ್ನಲ್ಲ ರೀ. ಹಂಗೆ ಅವತ್ತು ಸರಿಯಾಗಿ ಮಾತಾಡೋಕೆ ಆಗಲಿಲ್ಲ ರೀ. ಏನು ಅದ್ರಾಗ ಮತ್ತೆ ಎಲ್ಲರೂ ಕೂಡ್ಬಿಟ್ರೆ ಹಾಂ ಇರಲಿ ಬಿಡೆ, ಏನು ಮತ್ತೆ ಹೇಳಿದ್ರೆ ಆಯ್ತು ಅಂತ ನಾ ಅಂದ್ಕೊಂಡು ನಾನು ಹೇಳೇ ಇಲ್ಲ ರೀ. ಆಮೇಲೆ ನಮ್ಮ ಅಕ್ಕನೂ ಬಂದಿದ್ದಿಲ್ಲ ರೀ. ನಮ್ಮ ಅಕ್ಕಾಗೂ ಹೇಳಾಕತ್ತಿದ್ರಿ, ಅಲ್ಲಿ ಯಾಕೆ ನಿಮ್ಮ ಅಕ್ಕನೂ ಬಂದಿಲ್ಲೇನ ಅಂತಂದು. ನಮ್ಮ ಅಕ್ಕನ ಅಲ್ಲಿ ಹುಡುಗರು ನೋಡಿದ್ರೆ 5 ಹುಡುಗರು ಅದಾರ ರೀ. ದೊಡ್ಡ ಮಗಳಂತ್ರು ನಮ್ದು ಹಾಸ್ಟೆಲ್ದಾಗ ಐತ್ರಿ ಅದಾಳ್ರಿ. ಅದ್ರ ಸಂಬಂಧ ಅಲ್ಲೇ ನೋಡಿದ್ರು 5 ಹುಡುಗರು, ಅವ್ರನ್ನ ಬಿಟ್ಕೊಟ್ಟು ಬರಾಕೂ ಆಗಂಗಿಲ್ಲ. ಸಣ್ಣ ಸಣ್ಣ ಹುಡುಗರು ಅದಾವ್ರಿ. ಸುಮ್ಮನೆ ಈಗ ನೋಡ್ರಿ, ಮೊನ್ನೆ ಒಂಚೂರು ಮನ್ಯಾಗಿದ್ದನ ನಮ್ಮ ಅಕ್ಕ ನನ್ನ ಮಗ ಮ್ಯಾಲಿಂದ ಇಟ್ಟಂಗಿ ಎಲ್ಲ ಕಾಲಿನ ಮೇಲೆ ಬೀಳಿಸ್ಕೊಂಡು ಎಲ್ಲ ಕಾಲು ಇದು ಮಾಡ್ಕೊಂಡು ಬಿಟ್ಟಾನ್ರಿ. ಆ ಥರ ಗಾಡಿ ಮ್ಯಾಲಿಂದನ ಬಿದ್ದಾವ್ರಿ ಇಟ್ಟಂಗಿ ಎಲ್ಲ ಕಾಲಿನ ಮೇಲೆ. ಇಷ್ಟಾದರೂ ನಾನು ಮತ್ತು ಊರಿಗೆ ಹೋಗಿಲ್ಲ ರೀ. ಬೇಜಾರು ಅನಿಸುತ್ತೆ ಎಲ್ಲದಕ್ಕೂ ನಾವು ಬಿಟ್ಕೊಟ್ಟು. ಇಲ್ಲಿನೂ ನಮ್ಮದು ಪರಿಸ್ಥಿತಿ ಯಾವ ಥರ ಐತೆ ಅಂದ್ರೆ ಬಿಟ್ಕೊಟ್ಟು ಹೋಗೋಕೆ ಆಗಂಗಿಲ್ಲ ರೀ, ಆ ಥರ ಐತಿ. ಎಲ್ಲದಕ್ಕೂ ನಾವು ಇಲ್ಲಿನೂ ನೋಡ್ಕೋಬೇಕು, ಅಲ್ಲಿದು ನೋಡ್ಕೋಬೇಕು. ಇಲ್ಲೇ ನಮ್ಮ ಚಿಕ್ಕಮ್ಮನ ಮನೆಗೂ ಹೋಗ್ಬೇಕಂದ್ರೆ ಅವ್ರು ಹೇಳಿದ ಕೂಡಲೇನೂ ಹೋಗಬೇಕು. ಎಲ್ಲಿ ಹಂಗೆ ಅಡ್ಡಾಡೋದು ಅಡ್ಡಾಡಿದ್ರೆ ನಮ್ದು ಆ ಪರಿಸ್ಥಿತಿ ಆಗ್ಬಿಟ್ಟೈತಿ. ಇದ್ರಾಗ ನಾನು ನನ್ನ ಮಗನ ಸಹಿತ ನಾನು ಮಾತಾಡೋಕೆ ಹೋಗ್ಲಿಲ್ಲ ರೀ. ಮಾತಾಡ್ಸಕ್ಕೆ ಬಾ ಬಾ ಅಂದ್ರೂ ಹೋಗ್ಲಿಲ್ಲ ರೀ. ಈಗ 20, ಹಾಂ, ನಮ್ಮ ಕಾಕಂದು 23 ದಿನ ಏನೋ ಆಗೈತ್ರಿ. ಈಗ ಇನ್ನು ಒಂದು 10-12 ದಿನ ಇರ್ಬೇಕು ರೀ. ಬಹುಶಃ ಏನು 40 ದಿವ್ಸಕ್ಕಂದ್ರೆ 36 ದಿನಕ್ಕೆ ಮಾಡ್ತಾಯಿದ್ದೀವಿ ರೀ. ಅದು 40 ದಿವಸ ಅವತ್ತೂ ಕೂಡ ಲಾಸ್ಟ್ ಇದು ಮುಗೀತಂದ್ರೆ ಒಂದು ವರ್ಷದ ರೀ ಈಗ ಮಾಡೋದು. ನಾವು ಏನೇ ಇದ್ದರು 9 ದಿವ್ಸಕ್ಕೆ ಮಾಡಿದ್ರು, ಇದು ಕುರಿ ಕೊಯ್ದು ಮಾಡಿದ್ರು ರೀ. ಸೊ ಅದನ್ನೆಲ್ಲ ಮುಗಿಸಿದ್ರು, ಎಲ್ಲ ಮರ್ದ ಇದು ಹೋಯ್ತ್ರಿ. ಅವ್ರ ನೆನಪು ಮಾತ್ರ ನಾವು ನೆನಪಿಸ್ಕೊಂಡಿರೋದು ನೋಡ್ರಿ. ಇಲ್ಲೇ ಬಂದು ನಾ ಈಗ ಮಾತಾಡಕತ್ತೀನಲ್ರಿ. ಸೊ ಇಲ್ಲೇ ಬಂದು ಕುತ್ಕೊಂಡು ಎಲ್ಲ ಮಾಡಿ ಆಮೇಲೆ ಊಟ ಮಾಡಿಕೊಂಡು ಮಾತಾಡಿ ಹೋಗ್ಯಾರ್ರಿ ಅವರು. ನಮ್ಮ ಚಿಕ್ಕಮ್ಮನ ಸ್ವಲ್ಪ ಅವ್ರಿಗೆ ಆರಾಮಿಲ್ಲಲ್ರಿ, ಅದ್ರ ಸಂಬಂಧ ಮಾತಾಡಿ ಏನು ಆರಾಮನ ಇಲ್ಲ, ಏನು ಎಲ್ಲಿ ತೋರಿಸಿದ್ರು ಆರಾಮಾಗವಲ್ದು ಅಂತಂದು ಎಲ್ಲ ಮಾತಾಡಿ ಎಲ್ಲ ಇದು ಮಾಡಿ ಹೋದವರು. ಅದನ್ನೆಲ್ಲ ನೆನೆಸ್ಕೊಂಡ್ರೆ ಏನಾಗ್ತದಂದ್ರೆ ಏನೋ ಈಗ ಹೇಳಿ ಹೋಗಿರ್ಬೇಕು ಬಿಡು ಹೊರಗಡೆ ಅಂತ ಅನ್ನಂಗೆ ಹಿಂಗೆ ಅನ್ಸಾಕತ್ತೈತ್ರಿ. ನಮ್ಮ ಮನ್ಯಾಗ ಹೋಗಾಕೂ ಆಗ್ವಲ್ರಿ ಅವ್ರು ಇಲ್ದಾನ, ಆ ಥರ ಆಗತೈತ್ರಿ ಮನ್ಸಿಗೆ ಬೇಜಾರು.
ಆದರೆ ಇರಬೇಕು ನೋಡ್ರಿ, ಆ ದೇವ್ರು ಇರಾಕ ಹಚ್ತಾನ. ಎಷ್ಟೇ ಗಟ್ಟಿ ಮನ್ಸು ಮಾಡಿಕೊಂಡ್ರು, ಎಷ್ಟು ಪಳ್ಳಿದ್ರು, ಎಷ್ಟು ಹತ್ರು ಕರೆದ್ರು ಆ ದೇವರು ಮರ್ಸಕ್ಕೆ ಹಚ್ಚಿಬಿಡ್ತಾನೆ ರೀ. ಹೆಂಗೋ ಆ ಅನ್ನದ ಅಗಳನ್ನ ಹೊಟ್ಯಾಗ ಹಾಕೋರಿ ನೀವು ಅಂತಂದು ಆ ದೇವ್ರು ಇದು ಮಾಡಿಬಿಡ್ತಾನೆ ರೀ. ಸೊ ನೋಡ್ರಿ, ಇವತ್ತಿನ ಈ ವಿಡಿಯೋದಾಗ ಏನಾದರೂ ತಪ್ಪು ಮಾತಾಡಿದ್ರೆ ನಂಗೆ ಏನೋ ಹೇಳ್ರಿ, ಏನಾದರೂ ನಿಮ್ಗಳ ಕಮೆಂಟು ಏನಾದರೂ ಹೇಳಿದ್ರೆ ನಂಗೆ ಒಂಚೂರು ಏನೋ ತಪ್ಪು ಮಾಡಿದ್ರು ತಿದ್ಕೊತೀನಿ. ಇಲ್ಲಿಗೆ ನನ್ನ ವಿಡಿಯೋನ ಎಂಡ್ ಮಾಡ್ತೀನಿ ರೀ. ನನ್ನ ವಿಡಿಯೋ ನಿಮಗೆ ಇಷ್ಟ ಆತಂದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹೊಸ್ದಾಗಿ ಯಾರು ನನ್ನ ಚಾನಲ್ ನೋಡಕತ್ತೀರ ಅವರೆಲ್ಲರೂ ಕೂಡ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಮತ್ತೆ ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.